ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ನಮ್ಮ ಮನೆ ಸ್ಟಾರ್ಟ್ ಮಾಡಿ ಬರೋಬ್ಬರಿ ಇವಾಗ ಒಂದು ತಿಂಗಳಾತು. ಅಂದ್ರೆ ದೀಪಾವಳಿ ಪಾಡ್ಯ ದಿನ ಸ್ಟಾರ್ಟ್ ಮಾಡಿದ್ವಿ. ಅವಾಗಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಒಂದು ತಿಂಗಳು ಆದ್ಮೇಲೆ ಇವಾಗ ಸ್ಟಾರ್ಟ್ ಮಾಡೀನಿ ಚಾನಲ್. ಸೊ ಅದಕ್ಕೆ ಏನಾಗಿತ್ತು ಅವತ್ತಿಂದ ಅನ್ನೋದನ್ನು ಸ್ವಲ್ಪ ಸಣ್ಣದಾಗಿ ಹೇಳ್ಬಿಡ್ತೀನಿ ಕೇಳ್ರಿ. ದೀಪಾವಳಿ ಪಾಡ್ಯ ದಿನ ನಾವು ಭೂಮಿ ಪೂಜೆ ಮಾಡಿದ್ವಿ. ಭೂಮಿ ಪೂಜೆ ಮಾಡಿ ಅವತ್ತನ್ನು ನಾವೇನು ಮಾಡಿದ್ವಿ, ಲೈನೌಟ್ ಹಾಕ್ಸಿದ್ವಿ. ನೋಡ್ಬೋದು ನೀವು ಎಲ್ಲ ಭೂಮಿ 5 ಕಲ್ಲಿಟ್ಟು ಪೂಜೆ ಮಾಡ್ತಾರೆ. ಮತ್ತು ಸಲಿಕಿ ಪಿಕಾಸಿ ಅವನ್ನೆಲ್ಲ ತೊಗೊಂಡು ಪೂಜೆ ಮಾಡ್ತಾರೆ. ಅದಾದ್ಮ್ಯಾಗ ನಾವು ಅವತ್ತಿನ ದಿನನ ಲೈನೌಟ್ ಹಾಕ್ಸಿದ್ವಿ. ಲೈನೌಟ್ ಹಾಕಿಸಿ ಮರುದಿನನ ಲೈನೌಟ್ ಏನು ಕೊಟ್ಟಿದ್ರಲ್ಲ ಬಾಕ್ಸಸ್ಗಳನ್ನ ಅದನ್ನ ತೆಗಸಕ್ಕೆ ಸ್ಟಾರ್ಟ್ ಮಾಡಿದ್ವಿ. JCBಯಿಂದ ಸ್ಟಾರ್ಟ್ ಮಾಡಿದ್ವಿ ಕಟ್ಸಾಕ. ನೋಡ್ರಿ, ನೀವೇನೈತೆ ನೋಡ್ರಿ, JCBಲಿ ಕಟ್ಸಾಕ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಬಾಕ್ಸಸ್ ಏನದ ನೋಡ್ರಿ, ಅವು ಥರ ತೆಗಿ ಮುಂದೆ ದೊಡ್ಡ ಆಗ್ಬಿಡ್ತವು. ದೊಡ್ಡ ಹೋದ್ರೆ ಏನಾಗುತ್ತೆ, ಪುಟ್ಟಿಂಗ್ ಜಾಸ್ತಿ ಆಗುತ್ತೆ, ಮಾಲ್ ಜಾಸ್ತಿ ಆಗುತ್ತೆ, ಏನು ಸಿಮೆಂಟ್ ಖರ್ಚೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಇಲ್ಲಾಂದ್ರೆ ಸೈಡಿಗೆ ಮತ್ತೆ ಬಡ್ಕೋಬೇಕಾಗತ್ತೆ ಅಥವಾ ಎಕ್ಸ್ಟ್ರಾ ಕಲ್ಲು ಹಾಕೋಬೇಕಾಗತ್ತೆ. ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ, ಭಾಳ ಅಲ್ಲ, ಸ್ವಲ್ಪ ಹೋಗುತ್ತೆ. ಆದ್ರೆ ಸುಮ್ಮನೆ ಮ್ಯಾನ್ಯುವಲಿ ಮಾಡಿಸ್ಬಿಟ್ರಪ್ಪ ಅಂದ್ರೆ ಏನಾಗುತ್ತಪ್ಪ ಅಂದ್ರೆ ಅಷ್ಟು ಖರ್ಚು ಬರೋದಿಲ್ಲ. ನೋಡ್ರಿ, ಈ ಥರ ಕಡಿ ಥರ ಎಲ್ಲ ಸುತ್ತಲ ನೋಡ್ಬೋದು ನೀವು, ಬಾ ಎಷ್ಟು ದೊಡ್ಡ ಹೋಗ್ಯಾವ ಅಂತೇಳಿ ನಾವು JCB ಹಚ್ಚಿದ್ದಕ್ಕೆ. ಆದಷ್ಟು ಮ್ಯಾನ್ಯುವಲ್ ಇತ್ತಪ್ಪ ಅಂದ್ರೆ ಚೌಕಾಗಿ ಕರೆಕ್ಟಾಗಿ ಅದೆಷ್ಟು ಕೊಟ್ರೆ ಅಷ್ಟು ತೆಗಿತಾರೆ ನೋಡಿ. ಇಲ್ಲ ಅಂದ್ರೆ ನಾವು ಈ ಥರ ಎಕ್ಸ್ಟ್ರಾ ಕಲ್ಲು ಹಾಕ್ಕೊಂಡು ಆಮೇಲೆ ಕಡಿ ಉಸುಗು ಆ ಥರ ಸಿಮೆಂಟ್ ಹಾಕೋಬೇಕಾಗತ್ತೆ. ಆದಷ್ಟು ನೀವು ಮ್ಯಾನ್ಯುವಲಿ ಕಟ್ಸೋಕೆ ಟ್ರೈ ಮಾಡಿರಿ. ಇದು ಪುಟ್ಟಿಂಗ್ ಅಂದ್ರೆ ಇದಕ್ಕೆ ಮುಂಚೆಗೆ ಒಂದು ಲೇಯರ್ ಬೆಡ್ ಹಾಕಿರ್ತಾರೆ. ಅದಾದಮೇಲೆ ಈ ಥರ ಕಂಬ ಕೂಡಿಸ್ತಾರೆ. 16 mm ಅಥವಾ 12 mm ನೀವು ಹಾಕ್ಸ್ಬೋದು. ಸ್ಟೀಲ್ ಟಾಟಾ ಹಾಕ್ಸ್ಕೋಬೋದು, JSW ಹಾಕ್ಸ್ಬೋದು, ಅಥವಾ ನಿಮ್ಗೆ ಯಾವ್ದು ಚಲೋ ಅನ್ಸುತ್ತೆ ಅದನ್ನ ನೀವು ಅದನ್ನ ಹಾಕ್ಸ್ಕೋಬೋದು. ನಾವು ಟಾಟಾ ಸ್ಟೀಲ್ ಹಾಕ್ಸೀವಿ. ಆಮೇಲೆ ಈ ಎಲ್ಲ ಕಾಲಮ್ಗೂ ಬಾಕ್ಸ್ ಬಡ್ಕೊತಾರೆ. ಬಾಕ್ಸ್ ಬಡ್ಕೊಂಡಾದ್ಮೇಲೆ ಸಿಮೆಂಟು ಇದಕ್ಕೆಲ್ಲ ಫಿಲ್ ಮಾಡ್ತಾರೆ. ಆಮೇಲೆ ಮರುದಿನ ತೆಗೆದು ಬಿಡ್ತಾರೆ ಬಾಕ್ಸ್ನ. ಆಮೇಲೆ ನೀವು ಕಂಟಿನ್ಯೂ ಆಗಿ ಒಂದು 3 to 4 days ನೀರು ಹಾಕಬೇಕು. ಇಲ್ಲಿವರೆಗೂ ನಾನು ವಿಡಿಯೋ ಮಾಡಿರಲಿಲ್ಲ, ಇಲ್ಲಿಂದ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇಲ್ಲಿ ತನಕ ಇಷ್ಟು ಅಪ್ಡೇಟ್ ಐತಿ. ಆಮೇಲೆ 3 to 4 days ಈ ಕಾಲಮ್ಗಳಿಗೆಲ್ಲ ನೀರು ಹಾಕ್ಬೇಕು. ಮುಂದಿಂದ ನಿಮಗೆಲ್ಲ ತೋರ್ಸ್ಕೊಂತ ಹೋಗ್ತೀನಿ, ಅಪ್ಡೇಟ್ ಇರುತ್ತೆ. ಇಲ್ಲಿವರೆಗೂ ನಾನು ವಿಡಿಯೋ ಮಾಡಿರಲಿಲ್ಲ. ಸೊ ಇದಾದಮೇಲೆ ನಿಮ್ಗೆ ಡೈಲಿ ಅಪ್ಡೇಟ್ ಇರುತ್ತೆ.
ಎರಡನೇ ಟೈಮ್ ಈಗ ಬಂದೀನಿ ನಾನು ನೀರು ಹೊಡ್ಯಾಕೆ. ಅಂದ್ರೆ ಬೆಳಗ್ಗೆ 11 ಗಂಟೆಗೆ, 7 ಗಂಟೆಗೆ ಬಂದಿದ್ದು ಬೆಳಗ್ಗೆ. ಇದಕ್ಕೆಲ್ಲ ತಟ್ಟು ಕಟ್ಟೋದಿತ್ತು ಕಂಬಕ್ಕೆಲ್ಲ. ಸೊ ಅದನ್ನು ಕಟ್ ಮಾಡ್ಕೊಂಡೆಲ್ಲ ಕಟ್ಟೋಷ್ಟೊತ್ತಿಗೆ 10 ಗಂಟೆ ಆತು. ಸೊ ಕರೆಂಟ್ ಹೋಗ್ಬಿಡ್ತು. ಅದಾದಮೇಲೆ 11 ಗಂಟೆ ಕರೆಂಟ್ ಬಂತು. 11 ಗಂಟೆಗೆಲ್ಲ ಹೊಡೆದ್ವಿ. ಸೊ ಒಳ್ಳೆ ಇವಾಗ 2 ಗಂಟೆಗೆ ಬಂದೀನಿ. ಇವಾಗ ಒಮ್ಮೆ ಹೊಡೆದು, ಒಮ್ಮೆ ಸಾಯಂಕಾಲ ಒಮ್ಮೆ ಹೊಡೆದ್ಬಿಟ್ರೆ ಇವತ್ತಿಂದ ನೀರು ಹೊಡಿಯೋದು ಕೂಟ ಮುಗೀತು. ಒಂದಿನಕ್ಕೆ 4 ಸಲ ಹೊಡಿಬೇಕು. 4 ಸಲ ಹೊಡಿಬೋದು, 3 ಸಲ ಹೊಡಿಬೋದು, ನಡೀತೈತಿ. ಬಟ್ ಎಷ್ಟು ಜಾಸ್ತಿ ಹೊಡಿತೀರಿ ಅಷ್ಟು ಚಲೋ. ಸೊ ಇದನ್ನ ಇಡೋ ಮುಂದೆ ಒಂಚೂರು ಗಾಯ ಆತು ಕಾಲಿಗೆ.
ಹಿಂಗೆ ಮನೆ ಕಟ್ಟು ಮುಂದೆ ಹಾಕಿರ್ತಾವ್ರಿ ಸಣ್ಣ ಪುಟ್ಟ ಗಾಯ. ಇದು ನೋಡ್ರಿ, ನಾವು ಶಾರ್ಪ್ ಕಂಪ್ನಿ ತೊಗೊಂಡಿವಿ. ಶಾರ್ಪ್ ನೀವು ಬೇಕಾರೆ ಬೇರೆ ಕಂಪ್ನಿಯೂ ಸಿಗ್ತಾವೆ, HP company ಸಿಗುತ್ತೆ, ನೀವು ಅಂತ ತೊಗೋಬೋದು. ಅದು ಬೇರೆ ಬೇರೆ ಕಂಪ್ನಿಯೂ ಸಿಗ್ತಾವೆ, LG company ಸಿಗುತ್ತೆ. ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ. ಇದು ಹಾಫ್ HP ಇದೆ. ಹಾಫ್ HPನ ತೊಗೋರಿ, ವರ್ತ್ ಐತಿ. ಒಬ್ಬೊಬ್ರು ಏನು ಮಾಡ್ತಾರೆ, 1 HP ತೊಗೋತಾರೆ. ಅಂದ್ರೆ ಮುಂದೆ ಮನೆ ಕಟ್ಸಿ ಆದ್ಮ್ಯಾಗೂ ಕೂಡ ನೀರು ಮ್ಯಾಗ ಹೋಗಿ ಏರಲಿ ಅನ್ನೋ ಸಂಬಂಧ ಹಾಫ್ HPಕಿನ್ನ 1 HP ಚಲೋ ಅಂತೇಳಿ ಅದು 1 HP ತೊಗೊಂಬಿಡ್ತಾರೆ. ಬಟ್ ಫೋರ್ಸ್ ಜಾಸ್ತಿ ಇರ್ತದೆ. ಹಾಫ್ HP ಏನಪ್ಪ ಅಂದ್ರೆ ಸ್ವಲ್ಪ ನೀರು ಹೊಡ್ಯಾಕೆ ನಡಿತೈತಿ. ಬೇಕಾದ್ರೆ ಮನೆ ಎಲ್ಲ ಮುಗಿದ ಮ್ಯಾಗ ಚಲೋದು 1 HP ಅಥವಾ 1.5 ಅಥವಾ 2 HP ನೀವು ತೊಗೋಬೋದು ಮುಂದೆ. ಇದು ಬೆಟ್ರ್. ಇದನ್ನು ಯಾಕೆ ತೊಗೊಂಡೆಪ್ಪ ನಾನು ಅಂತಂದ್ರೆ, ಉಳಿದಕ್ಕೆ ಏನಾದರೂ ಕೆಟ್ಟಪ್ಪ ಅಂದ್ರೆ ಮಷಿನ್ ಅದನ್ನು ರಿಪೇರಿ ಮಾಡಿಕೊಡ್ತಾರೆ ಅಷ್ಟೇ ಒಂದು ವರ್ಷ. ಅದಕ್ಕೆ ಗ್ಯಾರಂಟಿ ಅಷ್ಟೇ, ಒಂದು ರಿಪೇರಿ ಮಾಡಿಕೊಡ್ತಾರೆ. ಬಟ್ ಈ ಕಂಪ್ನಿ ಏನೈತೆ ನೋಡ್ರಿ, ಪೀಸ್ ಟು ಪೀಸ್ ಚೇಂಜ್ ಮಾಡಿಕೊಡ್ತಾರೆ. ಅಂದ್ರೆ ಈ ಶಾರ್ಪ್ ಕಂಪ್ನಿ ಏನಾರ ಮೋಟ್ರ್ ಏನಾರ ಕೆಡ್ತಪ್ಪ ಅಂತಂದ್ರೆ ಒಂದು ವರ್ಷ ಒಳಗಾಗಿ ಹೊಸಾದ ಕೊಟ್ಬಿಡ್ತಾರೆ ನಮ್ಗೆ. ಇದನ್ನ ಹೊಳ್ಳಿ ರಿಪೇರಿ ಮಾಡಿಕೊಡಂಗಿಲ್ಲ. ಸೊ ಅದಕ್ಕೆ ನನಗೆ ಇಷ್ಟ ಆಯ್ತು. ತುಂಬ ಚೆನ್ನಾಗೈತಿ. ಬೇಕಾದ್ರೆ ಶಾರ್ಪ್ ಕಂಪ್ನಿ ತೊಗೋಬೋದು ಅಥವಾ ಬೇರೆ ಕಂಪ್ನಿ ತೊಗೋಬೋದು. ನನಗೆ ಕೇಳಿದ್ರೆ ಸಜೆಷನ್ ಶಾರ್ಪ್ ಕಂಪ್ನಿ ತೊಗೋರಿ. ಒಂದು ವರ್ಷ ಗ್ಯಾರಂಟಿ ಜೊತೆ ಪೀಸ್ ಟು ಪೀಸ್ ಚೇಂಜ್ ಕೊಡ್ತಾರೆ. ಸೊ ಬೆಸ್ಟ್. ಸೊ ಬರ್ರಿ ಪಟ ಪಟ ಅಂಥೇಳಿ ನೀರು ಹೊಡಿನಂತ. ಇಲ್ಲೆಲ್ಲ ವೈರ್ ಹಾಕಿನಿ, ಈಗ ಅಲ್ಲಿ ಸ್ವಿಚ್ ಹಾಕಿನಿ. ಅಲ್ಲಿ ಬೋರ್ ಐತಿ, ಬೋರ್ ಹೋಗಿ ಆನ್ ಮಾಡ್ಬೇಕು ಈಗ ಸದ್ದ. ಆನ್ ಮಾಡಿ ಬಡ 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 ನೀರು ಹೊಡಿಬೇಕು. ಇಲ್ಲ ನೋಡ್ರಿ, ಇದು ಬೋರ್. ಇದು ಬೋರ್ ಆನ್ ಮಾಡೋಕೆ ಇಲ್ಲೈತಿ ಒಂದು ಮಜಾ ಐತಿ ಇಲ್ಲಿ. ಏನಪ್ಪ ಅಂತಂದ್ರೆ ಇಲ್ಲಿ ಈ ಥರ ಬಡಗಿ ತೊಗೊಂಡು ಇಲ್ಲೈತಲ್ಲ, ಇದನ್ನು ಒತ್ಬೇಕು. ಸೊ ಸ್ಟಾರ್ಟ್ ಆತು. ಇನ್ಯಾರೋ ಓಪನ್ ಮಾಡಿದ್ರೆ ಕ್ಲೋಸ್ ಮಾಡ್ಬೇಕು ಇದನ್ನು. ಸೊ ಬೋರ್ ಸ್ಟಾರ್ಟ್ ಆತು. ಬರ್ರಿ ನೀರು ಹೊಡ್ಯಾಕೆ ಸ್ಟಾರ್ಟ್ ಮಾಡೋಣಂತ. ಒಂದು ವಾರದಿಂದ ಇಲ್ಲಿ ಸುಮಾರು ಪೈಪ್ಗಳೆಲ್ಲ ಒಡೆದಿದ್ವು. ಮೊನ್ನೆ ರಿಪೇರಿ ಮಾಡಿಸ್ಯಾರ ಅವನ್ನೆಲ್ಲ. ಮತ್ತು ಹೊಳ್ಳಿ ಮತ್ತು ಬೂಸ್ ಹಾಕ್ಯಾರ. ಭಾಳ ನೀರು ಪೋಲಾಗ್ತೈತೆ. ಅದು ನೋಡ್ರಿ, ಸಿಕ್ಕಾಪಟ್ಟೆ ನೀರು ಪೋಲಾಗ್ತೈತೆ. ಎಲ್ಲ ಬಂದ್ ಮಾಡ್ರಿ ಈಗ. ಸೊ ನಮ್ದಕ್ಕೆ ಸ್ಪೀಡ್ ಹೊಕ್ಕೋ ನೀರು. ಚಲೋ ಇಲ್ಲ ಮಷಿನ್ ಏನಂತ. ಓ ಮ್ಯಾಗ DP of ಮಾಡ್ರ. ಓಕೆ, ಇವಾಗ ಸ್ಟಾರ್ಟ್ ಆಗಿರ್ತೈತಿ.
ಸ್ಟಾರ್ಟ್ ಆಗೈತಿ. ಸೊ ಬರ್ರಿ, ಬಡ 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 ಹೋಗೋಣ ನೀರಿನಂತ. ನಿನ್ನೆ ಇಲ್ಲಿ ಎರಡು ಟ್ರಿಪ್, ಇಲ್ಲೊಂದು ಟ್ರಿಪ್, ಇವತ್ತು ಬೆಳಗ್ಗೆ ಬಂತಿದೆ. ಅಲ್ಲೊಂದು ಟ್ರಿಪ್ ಬಂದೈತಿ ನಿನ್ನೆ, ಅದೊಂದು ಟ್ರಿಪ್ ಬಂದೈತಿ, ಅಲ್ಲೊಂದು ಟ್ರಿಪ್ ಐತಿ ಕಲ್ಲು. ಸೊ ಇದು ಎಲ್ಲ ಮುಚ್ಚಬೇಕಲ್ಲ, ಸೊ ಅದಕ್ಕೆ ತರಿಸಿತ್ತು. ಸೊ ಎಷ್ಟೆಷ್ಟು ಟ್ರಿಪ್ ತರಿಸಿದ್ವಿ, ಎಷ್ಟೆಷ್ಟು ದುಡ್ಡು ಆಯ್ತು, ಟೋಟಲ್ ಅಮೌಂಟ್ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ರಿ, ಎಲ್ಲ ರೀತಿಯಾದಂಥ ವಿಡಿಯೋಗಳು ಬರ್ತಾವೆ ಆ್ಯಂಡ್ ತುಂಬ ಇನ್ಫಾರ್ಮೇಟಿವ್ ಆಗಿರ್ತವೆ. ನೀವು ಮನೆ ಕಟ್ಸ್ಬೇಕಾದ್ರೆ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ಆಹಾ, ಫಸ್ಟ್ ನಾನು ಖಾಲಿ ತೊಗೊಂಡ್ಬಿಡ್ತೀನಿ. ಫಸ್ಟ್ ಕಾಲು ಗಾಯ ಆಗೈತಿ. ಆಮೇಲೆ ಚಾಲೂ ಮಾಡೋಣ ನೀರು. ಸೊ ನೋಡ್ರಿ, ಇದು ನನ್ನ ಮೊದಲನೇ ವಿಡಿಯೋ. ಮನೆ ಕಟ್ಸೋ ಕನಸು ಎಲ್ಲರಿಗೂ ಇದ್ದೇ ಇರುತ್ತೆ. ಹಿರಿಯರು ಹೇಳಿರ್ತಾರೆ, ಮದ್ವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂಥೇಳಿ. ಅಂದ್ರೆ ತುಂಬಾ ಕಷ್ಟ, ಮದ್ವೆ ಮಾಡೋದಾಗಿರ್ಬೋದು, ಮನೆ ಕಟ್ಸೋದಾಗಿರ್ಬೋದು, ತುಂಬ ಕಷ್ಟ. ಅದ ಕಷ್ಟದಾಗ ಹೆಂಗೆ ನಾವು ಪಾರ ಬರ್ತೀವಿ ಅನ್ನೋದು ಚಾಲೆಂಜ್ ಜೀವನದಾಗ. ಸೊ ನೀವು ಏನಾರ ಮನೆ ಕಟ್ಟಿಸ್ತಿದ್ರೆ, ಕಟ್ಟಿಸ್ಬೇಕಂತ ಅಂದ್ಕೊಂಡಿದ್ರೆ ಏನೇನೆಲ್ಲ ಪ್ರಾಬ್ಲಮ್ಸ್ ಬರ್ತವೆ ಅಥವಾ ನಿಮ್ಗೆ ಒಂದು ಟಿಪ್ಸ್ ಅಂತ ಅನ್ಕೋಬೋದು. ಮನೆ ಕಟ್ಟೋ ಮುಂದೆ ಎಷ್ಟು ನಿಮ್ಗೆ ಉಸುಕು ಬೇಕಾಗತ್ತೆ, ಕಡಿ ಬೇಕಾಗತ್ತೆ, ಸಿಮೆಂಟ್ ಬೇಕಾಗತ್ತೆ, ಆ್ಯಂಡ್ ಯಾವ ರೀತಿ ಕಟ್ಟಿಸ್ಬೇಕು, ಎಲ್ಲೆಲ್ಲಿ ಉಳಿಸ್ಬೇಕು, ಎಲ್ಲೆಲ್ಲಿ ನಾವು ಯಾವ ಥರ ಮಟೀರಿಯಲ್ ಹಾಕೋಬೋದು ಉಳಿಸಿ ರೊಕ್ಕನ ಅನ್ನೋ ಸಂಪೂರ್ಣ ಮಾಹಿತಿ ನಿಮ್ಗೆ ಈ ಚಾನಲ್ದಾಗ ಸಿಗ್ತಾ ಹೋಗುತ್ತೆ. ಸೊ ನೀವೇನಾದ್ರೂ ಒಂದು ನಿಮ್ಮ ಕನಸಿನ ಮನೆ ಕಟ್ಟಬೇಕಂತ ಅಂದ್ಕೊಂಡಿದ್ರೆ ನಿಮ್ಗೆ ಈ ಒಂದು ಚಾನಲ್ಲು ಹೆಲ್ಪ್ ಆಗಬಹುದು. ಆ್ಯಂಡ್ ನಾವೇನು ಪ್ರೋ ಅಲ್ರಿ ಮನೆ ಕಟ್ಸೋದ್ರಾಗ. ಸೊ ನಾವು ಸ್ವಂತ ಈಗ ಮನೆ ಕಟ್ಸತ್ತೀವಿ. ಸೊ ನಮಗೆ ಆಗುವಂಥ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನಾವು ಯೂಸ್ ಮಾಡುವಂತಹ ಮಟೀರಿಯಲ್ಸ್ ನೀವು ಕೂಡ ಯೂಸ್ ಮಾಡ್ಕೋಬಹುದು, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೆ ಈ ಒಂದು ಚಾನಲ್ನ ಓಪನ್ ಮಾಡಿ ನಿಮ್ಗೆ ತಿಳ್ಸಾಕಂತೇಳಿ. ಯಾರ್ಯಾರಿಗೆ ಇಷ್ಟ ಅನ್ಸುತ್ತೆ ಈ ನಮ್ಮ ಚಾನಲ್ಲು ಅಥವಾ ವೀಡಿಯೋಸು, ಪಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ ಏನು ಅನ್ಸುತ್ತೆ ನಿಮಗೆ ಅನ್ನೋದನ್ನು. ಆ್ಯಂಡ್ ದಿನಾನೂ ಒಂದೊಂದು ವಿಡಿಯೋ ಹಾಕ್ತಾ ಹೋಗ್ತೀನಿ. ಡೇ ಬೈ ಡೇ ನಮ್ಮ ಒಂದು ಸೈಟ್ನಾಗ ಏನೇನು ಆತು ಆ್ಯಂಡ್ ಯಾವ ರೀತಿ ಕನ್ಸ್ಟ್ರಕ್ಷನ್ ಆತು, ಎಷ್ಟು ಮಟೀರಿಯಲ್ ಯೂಸ್ ಆತು, ಎಷ್ಟು ದುಡ್ಡು ಖರ್ಚಾಯ್ತು ಅನ್ನೋದನ್ನೆಲ್ಲ ಡೇ ಬೈ ಡೇ ನಿಮ್ಗೆ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ನಿಮಗೂ ಕೂಡ ಒಂದು ಇನ್ಫಾರ್ಮೇಟಿವ್ ಸಿಕ್ಕ ಸಿಗುತ್ತೆ. ನೀವು ಮನೆ ಕಟ್ಸೋ ಮುಂದೆ ಅದೊಂದು ಯೂಸ್ಫುಲ್ ಆಗುತ್ತೆ. ಮತ್ತು ಕೆಲವೊಂದು ಸಲ ಏನಾಗುತ್ತೆ, ಮೋಸ ಹೋಗುವಂಥ ಚಾನ್ಸಸ್ ಇರುತ್ತೆ. ಎಲ್ಲೆಲ್ಲಿ ಮೋಸ ಹೋಗ್ಬೋದು ನಾವು ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ. ಸೊ ಅಲ್ಲೆಲ್ಲಿ ನೀವು ಎಚ್ಚೆತ್ಕೋಬೋದು. ಅವಾಗ ನೀವು ಮಾತಾಡ್ಬೋದು, ಈ ಥರ ಐತಿ ರೇಟ್, ಈ ಥರ ಐತಿ, ಈ ಥರ ಇರುತ್ತೆ. ಸೊ ನೀವು ಅಂತ ಕೇಳ್ಬೋದು ನೀವು ಅವ್ರಿಗೆಲ್ಲನೂ.
ಮುಗೀತು ಇವಾಗ ನೀರು ಹೊಡಿದೆ. ಇದು ಜಸ್ಟ್ ಇಂಟ್ರಡಕ್ಷನ್ ಅಷ್ಟೇ, ಫಸ್ಟ್ ವಿಡಿಯೋ ಇದೆ. ಕನ್ಸ್ಟ್ರಕ್ಷನ್ ಅಂದ್ರೆ ಮನೆ ಕಟ್ಟಡ ಏನೇನು ಬೇಕಾಕತ್ತೆ, ಪ್ರೋಸ್ ಆ್ಯಂಡ್ ಕಾನ್ಸ್ ಎಲ್ಲನೂ ನಿಮ್ಗೆ ಗೊತ್ತಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಲ್ಲಿ. Take care, tata, bye bye.